ಆಗಿ ಅನಾವರಣ ಮಾಡಬೇಕು ಅಂತ ವಿನಂತಿಸ್ತಾ ಇದ್ವಿ. On the count of three, two, one. Kalijiga ಸಿನಿಮಾದ ಹೆಸರು ಕಲ್ಜಿಗ. ತುಳು ಭಾಷಿಕರಿಗೆ ಗೊತ್ತಿರಬಹುದು, ಕಲ್ಜಿಗ ಅಂದ್ರೆ ಅರ್ಥ ಕಲಿಯುಗ ಅಂತ ಹೇಳಿ. ಕಲಿಯುಗದಲ್ಲೂ ಕೂಡ ಧರ್ಮ ಧರ್ಮದ ನಡುವಿನ ಹೋರಾಟ ಈಗಲೂ ಕೂಡ ಇದೆ. ಹಾಗಾದ್ರೆ.
ಪ್ಲಾನ್ ಮಾಡಿದ್ವಿ. ಸೊ ಎಸ್ಪೆಷಲಿ ಸುಮನ್ ಸುವರ್ಣ, ಸೊ ಅವರು ಒಂದು ಕಥೆಯನ್ನ ಹಿಡಿದು, ಸೊ ಈ ರೀತಿ ನಮ್ಮ ಕರಾವಳಿ ಭಾಗದಲ್ಲಿ ಸೊ ಯಾವ ಒಂದು ಆ, ಒಂದು ಆ, ಕಲಿಯುಗದ ಒಂದು ಕಥೆ ಇದೆ. ಸೊ ಅದರಲ್ಲಿ ಪ್ರೀತಿ ಇದೆ, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ದೈವ ದೇವರ ಕಾರ್ಣಿಕಗಳಿದೆ, ಟೋಟಲ್ ಆಗಿ ಒಂದು ಆಕ್ಷನ್ಸ್ ಇದೆ. ಸೊ ಇದನ್ನೆಲ್ಲ ತಗೊಂಡು ಒಂದು ಫ್ಯಾಮಿಲಿಯಲ್ಲಿ, ಒಂದು ಮನೆಯಲ್ಲಿ ಸೊ ಏನು ದಿನನಿತ್ಯದ ಒಂದು ಆ, ಸಂಸಾರದಲ್ಲಿ ತೊಂದರೆ ಮತ್ತೆ ಸುಖ, ಶಾಂತಿ, ಆ, ಮತ್ತೆ ಇದೆಲ್ಲದನ್ನು ಕೂಡ ಹೇಗೆ ಎದುರಿಸಬೇಕು ಅಂತಕ್ಕಂಥದ್ದನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡ್ಬೇಕಂತ ಹೇಳಿ ಪ್ಲಾನ್ ಮಾಡಿದ್ವಿ. ಸೊ ಇದನ್ನ ಮಾಡ್ಬೇಕಾದ್ರೆ ನನಗೆ ಒಂದೇ ಒಂದು ಆಸೆ ಇತ್ತು. ಸರ್ಗೂ ನನಗೂ ಮುಂಚೆನೆ ಪರಿಚಯ ಇತ್ತು ಹಂಸಲೇಖ ಸರ್ ಜೊತೆ. ಸೊ ನನಗೆ ಹಂಸಲೇಖ ಸರ್ ಜೊತೆ ಒಂದು ಮ್ಯೂಸಿಕ್ ಮಾಡಬೇಕು ಅಂತ ಹೇಳಿದಾಗ ಅವರು, ಸರ್ ಅವರೆಲ್ಲ ದೊಡ್ಡ ದೊಡ್ಡ ಒಂದಿದು ಆ, ಸುಮನ್ ಸರ್.
ಯಾರು ಹೇಳಿದ್ರು? ನಾನೇ ಹೇಳಿದ್ನಲ್ಲ.
ಹಾ, ಅದಕ್ಕೆ ಅವ್ರು ನಮ್ ಜೊತೆ ಎಲ್ಲ ಹೇಗೆ ಬರ್ತಾರ ಸರ್, ನಮ್ ಸಿನಿಮಾಗೆ ಮ್ಯೂಸಿಕ್ ಮಾಡ್ತಾರ ಅನ್ನೋದು ಅವರಿಗೆ ಒಂದು ಇದಿತ್ತು. ಆಮೇಲೆ ಆಮೇಲೆ ನಾನು ಹೇಳ್ದೆ, ಇಲ್ಲ, ಒಂದ್ಸರಿ ಬಾಗಿಲು ತಟ್ ನೋಡುವ, ಓಪನ್ ಆದ್ರೆ ಓಪನ್ ಆಗ್ಬೋದು, ಇಲ್ಲ ಅಂದ್ರೆ ಕ್ಲೋಸ್ ಆದ್ರೆ ತೊಂದರೆ ಇಲ್ಲ ಅಂತ. ಸೊ ಆಮೇಲೆ ನಾನೊಂದ್ಸರಿ ಅವ್ರಿಗೆ ಕರೆ ಮಾಡಿದೆ, ಸರ್ ಈ ತರ ಈ ತರ ಮಾಡ್ಬೇಕಂತ ಹೇಳಿ. ಅವರು ರಿಜೆಕ್ಟ್ ಮಾಡಿದ್ರು ಫಸ್ಟ್ ಡೇ, ಇಲ್ಲಪ್ಪ ನಾನು ಮಾಡಲ್ಲ, ಸೊ ನನಗೆ ಆ, ಬೇಡ, ಈಗ ಕನ್ನಡ ಸ್ವಲ್ಪ ದಿನ ನಾನು ಸ್ಟಾಪ್ ಮಾಡಿದ್ದೀನಿ ಅಂತ. ಆಮೇಲೆ ಟೂ ಡೇಸ್ ಬಿಟ್ಟು ಅವರೇ ಫೋನ್ ಮಾಡಿದ್ರು, ಸೊ ಯಾಕೋ ನನಗೆ ಮನ್ಸಾಗಿದೆ ಶರತ್. ಹಾಗೆ ನನಗೆ ತುಂಬಾ ಖುಷಿ ಆಯ್ತು, because ಯಾಕೆಂದ್ರೆ ಅವ್ರು ಅದನ್ನ ಓಕೆ ಕೊಟ್ಟಾಗ ಸೊ ನನಗೆ ಒಂದು ಅರ್ಧ ಗೆದ್ವಿ ಅಂತಾನೆ. ಯಾಕೆಂದ್ರೆ ಅವ್ರು ನಮಗೆ ಒಂದು ಆನೆ ಬಲ ನಮ್ಮ ಸಿನಿಮಾಗೆ, ಯಾಕೆಂದ್ರೆ ಕನ್ನಡದ ಒಂದು ಲೆಜೆಂಡ್ರಿ, ಸೊ ನಾದಬ್ರಹ್ಮ. ಸೊ ಅವ್ರು ನಮ್ಮ ಸಿನಿಮಾದಲ್ಲಿ ಇದ್ದಾರೆ ಅಂತಂದ್ರೆ ಸೊ ನಮಗೇನೋ ಒಂದು ಶಕ್ತಿ. ಸೊ ಹಾಗಾಗಿ ನಮಗೆ ನಾನು ಆ ಸಿನಿಮಾನ ಪ್ರೊಡ್ಯೂಸ್ ಮಾಡ್ಬೇಕಂತ ಹೇಳಿ ಇವ್ರು ಒಪ್ಕೊಂಡ ಮೇಲೆ ನಾನು ಅವರಿಗೆ ಮಾತು ಕೊಟ್ಟೆ, ಓಕೆ ನಾನು ಮಾಡ್ತೀನಿ, ಇಲ್ಲಾಂದ್ರೆ ಇವ್ರು ಇರ್ಲಿಲ್ಲ ಅಂದ್ರೆ ನಾನು ಸ್ವಲ್ಪ ಹಿಂದೆ ಹೋಗ್ತಾ ಇದ್ದೆ, ಸೊ ನೋಡೋಣ ಮಾಡೋಣ.
ಹೌದೇ? ಓ.
ಹಾಗಾಗಿ ಸೊ ಅದು ಒಂದು ನಮಗಿದಾಯ್ತು. ಸೊ ಅದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಮತ್ತೆ ಆ, ಆ, ಹಂಸಲೇಖ ಸರ್ ಒಪ್ಪಿದ ನಂತರ ಮತ್ತೆ ನಾವು ಹೀರೋ ಮತ್ತೆ ಹೀರೋಯಿನ್ ಮತ್ತೆ ನಮ್ಮ ಚಿತ್ರತಂಡವನ್ನ ನಾವು ಒಟ್ಟು ಮಾಡ್ಬೇಕಾದ್ರೆ ಸೊ ನಮಗೆ ಸೊ ನನಗೆ ತುಂಬಾ ಇಷ್ಟ ಆಯ್ತು ಅರ್ಜುನ್ ಕಾಪಿಕಾಡ್, because ಅವರ ಒಂದು height, fit, personality and then ಅವರು ಅವರ ರಕ್ತದಲ್ಲೇ ಇದೆ. ಯಾಕೆಂದ್ರೆ ಅವರು ತುಳುನಾಡಿನಲ್ಲಿ ಒಂದು ದೊಡ್ಡ ಹೆಸರು ಮಾಡಿದ್ದಾರೆ ಅವರ ತಂದೆಯವರು, ಜೊತೆಗೆ ಅವರು ಕೂಡ ಅಷ್ಟೇನೆ. ಸೊ ನಮ್ಮ ತುಳುನಾಡಿನಲ್ಲಿ ಅವರು ಒಂದು ಆಕ್ಷನ್ ಹೀರೋ. ಸೊ ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ, ಒಳ್ಳೆ ನೇಮ್ ಮಾಡಿದ್ದಾರೆ, ನಂಬರ್ ಒನ್ ಪ್ಲೇಸ್ ನಲ್ಲಿ ತುಳುನಲ್ಲಿ ಅವರು ಇದ್ದಾರೆ. ಹಾಗಾಗಿ ನನಗೆ ಅವ್ರ ಜೊತೆ ಒಂದು ಸಿನಿಮಾ ಮಾಡ್ಬೇಕಂತ ಹೇಳಿ ನಾನು ಸೊ ಮಾತಾಡ್ತಾ ಇದ್ದೆ. ಹಾಗೆ ನಮ್ಗೆ ಸೊ ನಾನು ಆ, ಒಂದು ಜಿಮ್ಮಿಗೆ ಹೋಗ್ತಾ ಇರ್ಬೇಕಾದ್ರೆ ನನಗೆ ತುಂಬಾ ಆತ್ಮೀಯರು ಉಮೇಶ್ ಮಾಸ್ಟರ್ ಅವ್ರು ಬಂದಿದ್ದಾರೆ. ಸೊ ಅವರು ನನಗೆ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಶರತ್ ನೀವು ಮಾಡಿ ನಿಮ್ ಕೈಲಾಗತ್ತೆ ಅಂತ ಹೇಳ್ತಿದ್ರು. ನಾನು ಅವತ್ತೇ ಹೇಳಿದ್ದೆ ಸರ್ಗೆ, ಸರ್ ನಾನು ಮಾಡೋದಾದ್ರೆ ಅರ್ಜುನ್ ಕಾಪಿಕಾಡ್ ಜೊತೆ ಒಂದ್ ಮಾಡ್ಬೋದಾ ಸರ್ ಅಂತ ಹೇಳಿ. ಸೊ ಆಗ ಅವರು ಕೂಡ ಓಕೆ ಆಗ್ಬೋದು, ತೊಂದರೆ ಇಲ್ಲ, ಮಾತಾಡುವ. ಯಾಕೆಂದ್ರೆ ಅವ್ರು ಅರ್ಜುನ್ ಕಾಪಿಕಾಡ್ ಉಮೇಶ್ ಸರ್ ಮುಂಚೆನೆ ಸ್ನೇಹಿತರು, ಮತ್ತೆ ಅವರು ನಮಗೆ ಎಲ್ಲ ಜಿಮ್ ಅಲ್ಲಿ ನಮ್ಮನ್ನ ಟ್ರೈನ್ ಅಪ್ ಮಾಡ್ತಾ ಇದ್ರು. ಸೊ ಹಾಗಾಗಿ ಅವರು ಎಲ್ಲ ಒಂದು ಒಂದು ಮೀಟಿಂಗ್ ನಲ್ಲಿ ಸೊ ನಮಗೆ ಓಕೆ ಸಿಕ್ತು. ಅವರು ಕೂಡ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. So one by one one by one ಜೊತೆಗೆ ನಮಗೆ ಅರ್ಜುನ್ ಕಾಪಿಕಾಡ್ ಆದ ನಂತರ ಸೊ ಅದಕ್ಕೊಂದು ಜೋಡಿ ಮಾಡಬೇಕಲ್ಲ, ಹಾಗಾಗಿ ಒಂದು ಹೀರೋಯಿನ್ ಹುಡುಕ್ಬೇಕಾದ್ರೆ ಸುಷ್ಮಿತಾ ಅವರು ಕೂಡ ನಮ್ಮ ತಂಡಕ್ಕೆ ಜಾಯಿನ್ ಆದ್ರು. ಸೊ ಒಳ್ಳೆ ಒಂದು ಜೋಡಿ, ತುಂಬಾ ಖುಷಿ ಆಯ್ತು. ಸೊ ಹಾಗಾಗಿ ಈ ತಂಡದಲ್ಲಿ ಪ್ರತಿಯೊಬ್ರು ಕೂಡ ಅಷ್ಟೇನೆ. ಸೊ ಯಾವ ಒಂದು ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಅವರೆಲ್ಲರನ್ನೂ ಕೂಡ ನಾವು ತುಂಬಾ ಸೆಲೆಕ್ಷನ್ ಮಾಡಿಕೊಂಡು ನಮ್ಮಲ್ಲಿ ಕರಾವಳಿ ಭಾಗದಲ್ಲಿ ಇರತಕ್ಕಂಥ ಕಲಾವಿದರುಗಳಿಗೆ ನಾವು ಜಾಸ್ತಿ ಇದು ಮಾಡಿದ್ವಿ. Because ಯಾಕೆಂದ್ರೆ ಶೂಟಿಂಗ್ ಆಗಿರೋದು ನಮಗೆ ಅಲ್ಲೇನೆ, ಎಲ್ಲ ಕರಾವಳಿ ತೀರದಲ್ಲಾಗಿದೆ. ಸೊ ಹಾಗಾಗಿ ನಾವು ಜಾಸ್ತಿ ಅಲ್ಲಿಯವ್ರನ್ನೇ ಅವೈಲಬಿಲಿಟಿ ಇರೋರ್ನೇ ನಾವು ತಗೊಂಡು ಸೊ ನಾವು ಆ ಸಿನಿಮಾನ ಮಾಡಿದ್ವಿ. ಸೊ ಹೆಸರು ಕೂಡ ಅಷ್ಟೇನೆ. ಸೊ ಈಗ ಕಲಿಯುಗ ಅಂತ ಅಂದ್ರೆ ಗೊತ್ತಿದೆ. ಸೊ ಎಲ್ಲ ನಾವೇನೇ ಆದ್ರೂ ಕೂಡ ಈ ಕಲಿಯುಗದಲ್ಲಿ ಹೀಗ ಹಾಗ ಅಂತ ನಾವು ಮಾತಾಡ್ಕೊಳ್ತೀವಿ. ಸೊ ಅದೆಲ್ಲದೂ ಇರುತ್ತೆ. ಕಲಿಯುಗ ಅಂದ ಕೂಡ್ಲೇನೆ ನಮಗೆ ಎಲ್ಲದನ್ನು ಕೂಡ ನಾವು ಅದ್ರಲ್ಲಿ ನೋಡ್ಬೋದು, ಒಳ್ಳೇದು ಕೆಟ್ಟದ್ದು ಎಲ್ಲನೂ ನೋಡ್ಬೋದು. ನಮ್ಮ ಸಿನಿಮಾದಲ್ಲೂ ಕೂಡ ಇದೆ. ಸೊ ಒಂದು ಮನೋರಂಜನೆ ಖಂಡಿತ ಇದ್ದೇ ಇದೆ. ಸೊ ಹಾಗಾಗಿ ಅದನ್ನ ನಾವು ಮಾಡಿದ್ವಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಸೊ ನಮ್ಮ ಸಿನಿಮಾಗೆ ಬೇಕು, ಜೊತೆಗೆ ನಿಮ್ಮ ಆಶೀರ್ವಾದ ನಮಗೆ ಬೇಕು. Thank you.
ಎಲ್ರಿಗೂ ನಮಸ್ಕಾರ. ಆ, ವೇದಿಕೆ ಮೇಲೆ ಇಷ್ಟು ದೊಡ್ಡವ್ರ ಜೊತೆಗೆ ನಾನು ಕೂತಿರೋದು ನನ್ನ, I don't know <laughs> ನನಗೆ ಎಷ್ಟು ಲಕ್ಕಿ ಅಂತ.
ಬೇರೆ ಲೆವೆಲ್, ಬೇರೆ ಲೆವೆಲ್.
ಸೊ ಎಲ್ಲರೂ ಬಂದಿದ್ದಕ್ಕೆ ತುಂಬ thanks. ಈ ಫಿಲ್ಮ್ ಶುರುವಾಗಕ್ಕಿಂತ ಮುಂಚೆ ನನಗೆ ಸುಮನ್ ಸರ್ ಅಪ್ರೋಚ್ ಮಾಡಿದಾಗ ನನ್ನ ಕೈಲಿ ಈ ಪಾತ್ರ ಮಾಡೋಕ್ಕೆ ಆಗತ್ತಾ ಅನ್ನೋ ಕ್ವೆಶನ್ ಜೊತೆಗೆ ನಾನು ಬೆಂಗಳೂರಲ್ಲಿ ಹುಟ್ಟು ಬೆಳೆದಿರೋದು, ಇಲ್ಲಿ ಇಲ್ಲಿಯ ಕನ್ನಡ ಬೇರೆ, ಮಂಗಳೂರು ಕನ್ನಡ ಬೇರೆ, ನನಗೆ ಈ ಪಾತ್ರ ಮಾಡೋಕ್ಕಾಗತ್ತಾ ಅಂತ ನನಗೆ ತುಂಬ ಡೌಟ್ಸ್ ಇದ್ದಾಗ ಅವರು ನನಗೆ ಲ್ಯಾಂಗ್ವೇಜ್ ಟ್ರೈನಿಂಗ್ ಆಗಲಿ, ಅಲ್ಲಿ ಬಂದು ಹೇಗೆ ಮಾತಾಡಬೇಕಂತ ಹೇಳಿಕೊಟ್ಟು, ಈ ಮೂವಿ ಎಷ್ಟೇ ಚಾಲೆಂಜಿಂಗ್ ಇದ್ರೂ ಡೇ ಆ್ಯಂಡ್ ನೈಟ್, ಸರ್ ಹೇಳ್ದಂಗೆ ಡೇ ಆ್ಯಂಡ್ ನೈಟ್ ನಾವು ವರ್ಕ್ ಮಾಡಿ ಆ, ನಿಮ್ಮ ಮುಂದೆ ಒಂದು ಎಂಟರ್ಟೈನ್ಮೆಂಟ್ನ ಎಂಟರ್ಟೈನ್ ಎಂಟರ್ಟೈನಿಂಗ್ ಇರುವಂಥ ಮೂವಿನ ಒಂದು ಮಾಡಿದ್ದೀವಿ. ಸೊ ಅದನ್ನು ನೀವು ನೋಡಿ ನಿಮ್ಮ ಬೆಸ್ಟ್ ವಿಶಸ್ನ ನಮಗೆ ಕೊಡಬೇಕಂತ ಹೇಳಿ ನಾನು ಆಶಿಸ್ತೇನೆ. Thank you.
ಏನು ನಿಮ್ಮ ಕ್ಯಾರೆಕ್ಟರ್, ಏನು ನಿಮ್ಮ ಪಾತ್ರ ಏನಾಗುತ್ತೆ?
ನಾನು ಆ, ನಾನು ಅರ್ಜುನ್ ಸರ್ ಅವರ ಹೆಂಡತಿ ಪಾತ್ರ ಮಾಡಿದ್ದೀನಿ ಮೂವಿಯಲ್ಲಿ. ಸೊ ಅವರ ಲೈಫಲ್ಲಿ ಇರೋ ಚಾಲೆಂಜಸ್ಸಲ್ಲಿ ಸಮಭಾಗಿಯಾಗಿ ಇಬ್ಬರೂ ಹೇಗೆ ನಡ್ಸ್ಕೊಂಡು ಹೋಗ್ತೀವಿ ಅನ್ನೋದು ಒಂದು ಕ್ಯಾರೆಕ್ಟರ್.
ಇದು ನಿಮ್ಮ ಫಸ್ಟ್ ಫಿಲಮ್?
ನಾನು ಇದಕ್ಕಿಂತ ಮುಂಚೆ ಚೌ ಚೌ ಬಾತ್ ಅಂತ ಹೇಳಿ ಒಂದು ಮೂವಿ ಮಾಡಿದ್ದೀನಿ. ಅದು ರಿಲೀಸ್ ಆಗಿದ್ದು ಒಂದು ತ್ರೀ ವೀಕ್ಸ್ ಹಿಂದೆ, ಈಗ ಇನ್ನೂ ಓಡ್ತಿದೆ. ಸೊ ಅದು ಇವಾಗ ಇದು.
ಡಬ್ಬಿಂಗ್ ನೀವೇ ಮಾಡಿದ್ರಾ ಮಂಗಳೂರಲ್ಲಿ?
ಇಲ್ಲ, ಅನ್ಫಾರ್ಚುನೇಟ್ಲಿ ಡಬ್ಬಿಂಗ್ ಮಂಗಳೂರಲ್ಲಿ ನಡೀತಿದ್ರಿಂದ ಅವ್ರಿಗೆ ಆ ಸ್ಲ್ಯಾಂಗ್ ಕರೆಕ್ಟಾಗಿ ಬರಬೇಕು ಅಂತ ಹೇಳಿ ಡಬ್ಬಿಂಗಿಗೆ ಬೇರೆ ಮಾಡಿಸಿದ್ದಾರೆ.
ನಮಸ್ಕಾರ ಮಾತಾಡ ನಮಸ್ಕಾರ. ಫಸ್ಟಿಗೆ ಹಂಸಲೇಖ ಸರ್ ಒಂದು ದೊಡ್ಡ ಹಾನರ್ ಆ್ಯಕ್ಚುಲಿ. ಯಾಕಂದರೆ ಇವಾಗ ಫಸ್ಟ್ ಬಂದಾಗ ನೀವು ಹಾಡಿದ ಬಗ್ಗೆ ಮಾತಾಡಿದ್ರಿ sir. I am a bathroom singer, ಆದರೂ ನೀವೊಂದು ಹಾಡಬೇಕಂತ ಹೇಳಿದಾಗ it was a great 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 honour to me. ಅಂದರೆ thank you so much sir, ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ. It's it means a lot. And ಇಲ್ಲಿ ಸೇರ್ತಕ್ಕಂಥ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ರಿಗೂ ನಮಸ್ಕಾರ. ಕಲ್ಜಿಗ ಸಿನಿಮಾ ಒಂದು ಸಿನಿಮಾಕ್ಕಿಂತ ನಾನೊಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀನಿ. ಒಂದು ಹೊಸ ರೀತಿಯ ಎಕ್ಸ್ಪೀರಿಯನ್ಸಲ್ಲಿ ಈ ಸಿನಿಮಾನ ನಾವು ಮಾಡಿದ್ದೀವಿ. ಬಹುಶಃ ಶರತ್ ಸರ್ ಆಗಿರಲಿ, ಸುಮನಿಗಾಗಿರಲಿ, ಇವಾಗ ಸಚಿನ್ ಶೆಟ್ಟಿ, ಸುಷ್ಮಿತಾ, ಇವರಿಗೆಲ್ರಿಗೂ ಗೊತ್ತಿರುತ್ತೆ. ಯಾಕಂದರೆ ಹೆಜ್ಜೆ ಹೆಜ್ಜೆಗೂ ನಾವು ಸಿನಿಮಾ ಶೂಟ್ ಮಾಡ್ತಿದ್ವಿ, ಆದರೆ ಅದನ್ನು ಮಾಡಿಸ್ತಿದ್ದು ಅವರು ಬೇರೆಯೊಬ್ರು ಇದ್ದರು. ಸೊ ಆ ಪರ್ಸ್ನಲ್ ಎಕ್ಸ್ಪೀರಿಯನ್ಸಸ್ ನಮಗೆ ತುಂಬ ನಮ್ಮ ಸಿನಿಮಾದಲ್ಲಿ ಆಗಿದೆ. So it was a a very divine experience ನಮಗೆಲ್ರಿಗೂ. And the ಖಂಡಿತವಾಗ್ಲೂ ಈ ಸಿನಿಮಾದ ಮೇಲೆ ಆ ದೇವರ ಆಶೀರ್ವಾದ ಖಂಡಿತವಾಗ್ಲೂ ಇದೆ ಅಂತ ನಮಗೆ ಶೂಟಿಂಗ್ ಮಾಡುವಾಗಲೇ ಒಂದು ಒಳಗಿಂದ ಒಂದು ಬಿಲೀಫ್ ಸಿಸ್ಟಮ್ ಹೇಳ್ತಾ ಇತ್ತು. ಸೊ ಆಶೀರ್ವಾದ ಇನ್ನೂ ಸಿನಿಮಾ ರಿಲೀಸ್ ಆದಮೇಲೂ ಆ ಥರನೇ ಇರಲಿ ಅಂತ ನಾನು ಬೇಡ್ಕೊಳ್ತೀನಿ. ಆ್ಯಂಡ್ ಅದ್ರ ಜೊತೆ ನಮ್ಮ ಮಾಸ್ಟ್ರು ಉಮೇಶ್ ಮಾಸ್ಟರ್ ಅಂತ ಶರತ್ ಸರ್ ಹೇಳ್ದಂಗೆ, ನನ್ನ ಇವಾಗ ಸ್ವಲ್ಪ ದಪ್ಪ ಆಗಿದ್ದೀನಿ, ನಾನು ನೋಡ್ತಾ ಇದ್ದಾರೆ ಆವಾಗಿಂದನೂ ಎಲ್ಲಿಂದೆಲ್ಲ ಹೊಟ್ಟೆ ಬಂದಿದೆ ಅಂತ ಹೇಳಿ. ಸೊ ಸೇಮ್ ಜಿಮ್ಮಲ್ಲಿ ಹೋಗ್ತಿದ್ವಿ, ಶರತ್ ಸರ್ ಕೂಡ ಅಲ್ಲೇ ಬರ್ತಾ ಇದ್ರು. ಸೊ ಮಾಸ್ಟ್ರು ಈ ಥರ ಸಿನಿಮಾ ಮಾಡ್ಬೇಕಂತ ಹೇಳಿದಾಗ ಆ್ಯಂಡ್ ಸುಮನ್ ಬಂದು ನರೇಷನ್ ಮಾಡಿದಾಗ ಈ ಸಿನಿಮಾಗ ಇಲ್ಲ ಅಂತ ಹೇಳೋಕ್ಕಾಗಿಲ್ಲ. ತುಂಬ ಒಳ್ಳೆಯ ಕತೆ ಇರುವಂಥ ಸಿನಿಮಾ, ಒಂದು ಸ್ಪಿರಿಚುವಲ್ ಮಿಸ್ಟ್ರಿ. ಬಹುಶಃ ನಮ್ಮ ಕಲ್ಜಿಗ ಸಿನಿಮಾ ನೋಡಿದರೆ ಇಡೀ ಮಂಗಳೂರನ್ನ ದರ್ಶನ ಮಾಡಿದಾಗೆ ಒಂದು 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 ಕಡೆ ಆಗುತ್ತೆ ಅಂತ ನನಗೊಂದು ಫೀಲಿಂಗ್ ಇದೆ. ಆ್ಯಂಡ್ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಈ ಸಿನಿಮಾಗೆ ನಮಗೆ ಜಾಯ್ನ್ ಆದರು, ಅದೊಂದು ಒಳ್ಳೆಯ ವಿಷಯ. ಫಾರ್ ಎಕ್ಸಾಂಪಲ್, ಈಗ ಸುಮನ್ ಜೊತೆ ನಮ್ಮ ಶನಿಲ್ ಗುರು ಅಂತ ಹೇಳಿ ನಮ್ಮ ಕಾಂತಾರ ಸಿನಿಮಾದಲ್ಲಿ ರೈಟರ್ ಆಗಿದ್ದವರು ಈ ಸಿನಿಮಾದಲ್ಲಿ ಕ್ರಿಯೇಟಿವ್ ಹೆಡ್ ಆಗಿ ನಮ್ಮ ಜೊತೆ ಸೇರಿಕೊಂಡ್ರು. ಆ್ಯಂಡ್ ಸಚಿನ್ ಶೆಟ್ಟಿ, ಬಹುಶಃ ಸಚಿನ್ ಶೆಟ್ಟಿ ಅಂತ ಹೇಳಿದಾಗ ಯಾರು ಗೊತ್ತಾಗಲ್ಲ, ಶಟರ್ ಬಾಕ್ಸ್ ಅಂತ ಹೇಳಿದ್ರೆ ಮಂಗಳೂರಲ್ಲಿ ಎಲ್ಲರಿಗೂ ಗೊತ್ತಾಗುತ್ತೆ. Most popular YouTuber sir, more than two hundred K followers ಯೂಟ್ಯೂಬಲ್ಲಿ ಇರುವಂಥ ಒಂದು ಯೂಟ್ಯೂಬರ್ ನಮ್ಮ Sachin Shetty and D O P ಕೂಡ. ಆ್ಯಂಡ್ ಎಲ್ಲ ಟೆಕ್ನಿಷಿಯನ್ಸ್ ಜೊತೆಗೆ ಸೇರಿ, ಅದ್ರ ಜೊತೆ ಒಂದು ಆನೆ ಬಲ ಹಂಸಲೇಖ ಸರ್ ನಮ್ಮ ಜೊತೆ ಸೇರಿಕೊಂಡಿದ್ದು. ಫಸ್ಟ್ ಬೇಸಿಕ್ಲಿ ಶರತ್ ಸರ್ ಅದನ್ನು ರಿವೀಲ್ ಮಾಡಿರಲಿಲ್ಲ ಮ್ಯೂಸಿಕ್ ಡೈರೆಕ್ಟರ್ ಯಾರಂತ. ಆ್ಯಂಡ್ ಸಡನ್ಲಿ ಶೂಟಿಂಗ್ ಆಗ್ತಾ ಇರಬೇಕಾದ್ರೆ ಇಂಥ ಪಾಸಿಟಿವ್ ಎಕ್ಸ್ಪೀರಿಯನ್ಸ್ ಆದಾಗ ಬಂದು ಆ ಬಾಂಬನ್ನು ಹಾಕಿದ್ರು ನಮಗೆ, ಹಂಸಲೇಖ ಸರ್ ನಮಗೆ ಮ್ಯೂಸಿಕ್ ಮಾಡ್ತಿದ್ದಾರೆ ಅಂತ. So it was much a positive ಒಂದು ಒಳಗಿಂದ ವೈಬ್ರೇಷನ್ಸ್ ಕ್ರಿಯೇಟ್ ಆಯ್ತು ಸರ್ ನಮಗೆ. So thank you so much. And ಮತ್ತೊಂದು ಸಾರಿ ಎಲ್ರಿಗೂ thank you ಹೇಳ್ತೀನಿ. ಸುಮನ್ ಇಂಥ ಒಂದು ಅದ್ಭುತ ಸಿನಿಮಾಗೆ ನನ್ನೊಂದು ಅದ್ಭುತ ಅಂತ ಯಾಕೆ ಹೇಳ್ತೀನಿ ಅಂದರೆ ನನಗೆ ಆ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಜನರಿಗೂ ಆ ಎಕ್ಸ್ಪೀರಿಯನ್ಸ್ ಖಂಡಿತವಾಗ್ಲೂ ಆಗುತ್ತೆ ಅಂತ ಒಂದು ಭರವಸೆ ನನಗೆ ಇದೆ. So thank you Suman, Sharath sir, wonderful producer. Basically ಈಗ ಸರ್ ಹೇಳಿದರು, ಅವರನ್ನು ನೋಡಿದಾಗ ಒಂದು ಪೊಲೀಸನ್ನು ನೋಡಿದಾಗ ಆಗುತ್ತೆ ಅಂತ. ನಿನ್ನೆ ಡೆಫಿನೆಟ್ಲಿ ಹೇಳ್ತೀನಿ ಸರ್, ನಿನ್ನೆ ಆ, ನಮ್ಮ ಪ್ರೈಮ್ ಮಿನಿಸ್ಟರ್ ಮಂಗಳೂರು ಬಂದಿದ್ದರು, ಆ, ಮೋದಿಜಿ. ಏನಾದರೂ ಯೂನಿಫಾರ್ಮಲ್ಲಿ ಸರ್ ಇರ್ತಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಎಲ್ಲೂ ಓಡಾಡ್ಬೋದಿತ್ತು, ಆ ಥರನೇ ಕಾಣ್ತಾರೆ ಸರ್, ಪೊಲೀಸ್ ಥರನೇ. So thank you so much sir. ನಮ್ಮ ಸಿನಿಮಾಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಸಿನಿಮಾಗೋಸ್ಕರ ಕೊಟ್ಟಿದ್ದೀರಾ. So thank you so much. ಹಂಗೂ ಸುಷ್ಮಿತಾ ಒಂದು ಒಳ್ಳೆಯ ಆ್ಯಕ್ಟ್ರೆಸ್ ಅಂತ ಹೇಳ್ತೀನಿ. ಅವ್ರ ಜೊತೆ ಪರ್ಫಾರ್ಮ್ ಮಾಡೋಕ್ಕೆ ಒಂದು ಒಳ್ಳೆ ಕೆಮಿಸ್ಟ್ರಿ ಆಗ್ತಿತ್ತು. ಒಂದು ಡೈಲಾಗ್ ಹೇಳಬೇಕಾದ್ರೂ ಅವ್ರದ್ದು ರಿಯಾಕ್ಷನ್ ಹಂಗೇನಿತ್ತು. So thank you so much for making the film much more better. And ಮತ್ತೊಂದು ಸರಿ ಆ, ಈ ಸಿನಿಮಾ ಈಗ ರಿಲೀಸ್ ಆಗುತ್ತೆ. ಫಸ್ಟ್ ಕಲ್ಜಿಗ ಅಂತ ಪೋಸ್ಟರ್ ಬಿಟ್ಟಿದ್ದೀವಿ. ಸೊ ಡೆಫಿನೆಟ್ಲಿ ಅದರ ಟ್ರೇಲರ್ ಬಂದಾಗ, ಸಿನಿಮಾ ಬಂದಾಗ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಸಿನಿಮಾ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊಳ್ತೇನೆ. Thank you so much.
Experience ಅಂತ ಹೇಳಿದ್ರೆ.
ಆ್ಯಕ್ಚುಲಿ ನಾನು ಕೂಡ ಕೆಲಸ ಮಾಡಿರೋದು ಕಾಮಿಡಿ ಸಿನಿಮಾಗಳಲ್ಲಿ ಇಲ್ಲಿವರೆಗೆ. ಆದರೆ ನಮಗೆ ಏನಂತಂತಂದರೆ ಜನ ಅಲ್ಲಿ ಆ ಕಂಟೆಂಟ್ ಸಿನಿಮಾಗಳು ಕೊಟ್ಟರು ಕೂಡ ತಗೋತಾರೆ. ಆ್ಯಕ್ಚುಲಿ ಇವಾಗ ಆ ಡ್ರಾಮಾಗಳಲ್ಲಿ, ರಂಗಭೂಮಿಗಳಲ್ಲೆಲ್ಲ ಆ ಒಳ್ಳೊಳ್ಳೆ ಕತೆ ಆಧಾರಿತ ಸಿನಿಮಾ ಇದು ಡ್ರಾಮಾಗಳೆಲ್ಲ ಬರುವಾಗ ಜನ ಅದನ್ನು ತುಂಬ ಖುಷಿಯಿಂದ ಸ್ವೀಕರಿಸ್ತಿದ್ದಾರೆ. ಸೊ ಈ ಒಂದು ಸಿನಿಮಾ ಕೂಡ ನಾವು ಕಣ್ಣ ಮುಂದೆ ಏನು ನೋಡಿರ್ತೇವೆ ಅದನ್ನೇ ಸಿನಿಮಾದಲ್ಲಿ ನೋಡೋದ್ರಿಂದ, ಮತ್ತೆ ಎಲ್ಲ ಮಂಗಳೂರಿಗೆ ಒಂದು ಕರಾವಳಿ ಭಾಗದ ನೇಟಿವಿಟಿ ನಮ್ಮ ಸಿನಿಮಾದಲ್ಲಿ ಬಂದಿರೋದ್ರಿಂದ ಖಂಡಿತ ಜನ ಈ ಒಂದು ಕತೆ ಆಧಾರಿತ ಸಿನಿಮಾಗಳನ್ನು ಕೂಡ ತಗೋತಾರೆ ಅಂತ ಒಂದು ವಿಶ್ವಾಸದಲ್ಲಿ ಮಾಡಿದ್ದೇವೆ.
ಯಾರ್ಯಾರಿದ್ದಾರೆ ಆರ್ಟಿಸ್ಟ್ ಬೇರೆ?
ಆರ್ಟಿಸ್ಟ್ ಇವಾಗ ನಾಯಕರಾಗಿ ನಮ್ಮ ಅರ್ಜುನ್ ಕಾಪಿಕಾಡ್ ಇದ್ದಾರೆ, ನಾಯಕಿಯಾಗಿ ಸುಷ್ಮಿತಾ ಭಟ್. ಆ ನಂತರ ನಮ್ಮ ವೀರಮದಕರಿ ಮತ್ತು ಅರ್ಜುನ್ ರೆಡ್ಡಿ ಸಿನಿಮಾದಲ್ಲಿ ಒಬ್ಬರು ಆರ್ಟಿಸ್ಟ್ ಇದ್ದಾರೆ, ಗೋಪಿನಾಥ್ ಭಟ್ ಅಂತ, ಅವರು ಕಲಾನಾಯಕರಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ನಮ್ಮ ಕಾಂತಾರ ಮತ್ತು ಗರುಡ ಗಮನ ವೃಷಭ ವಾಹನ ಸಿನಿಮಾದಲ್ಲಿ ಒಬ್ಬರು ಜ್ಯೋತಿಷ್ ಶೆಟ್ಟಿ ಅಂತ ಒಬ್ಬರು ಆರ್ಟಿಸ್ಟ್ ಇದ್ದಾರೆ, ಅವರು ಕೂಡ ನಮ್ಮ ಸಿನಿಮಾದಲ್ಲಿ ಕಲಾನಾಯಕರಾಗಿ ಮಾಡಿದ್ದಾರೆ. ಆಮೇಲೆ ನಮ್ಮ ಕಾಂತಾರದಲ್ಲಿ ರಿಷಬ್ ಶೆಟ್ಟಿ ಅವರ ತಾಯಿ ಪಾತ್ರ ಮಾಡಿದ ಮಾನಸಿ ಸುಧೀರ್ ಅವರು ಕೂಡ ಆ್ಯಕ್ಟ್ ಮಾಡ್ತಿದ್ದಾರೆ ಮಾಡಿದ್ದಾರೆ. ಆಮೇಲೆ ನೀವೊಂದು ಸಿನಿಮಾ ನೋಡಿರ್ಬೋದು, ರವಿ ಬಸ್ರೂರ್ ಒಂದು ಡೈರೆಕ್ಷನ್ ಮಾಡಿದರು ಕಟಕ ಗಿರ್ಮಿಟ್ ಅಂತ. ಅದರಲ್ಲಿ ಒಂದು ಬಾಲನಟಿ ಒಬ್ಬ ಆ್ಯಕ್ಟ್ ಮಾಡಿದ್ರು, ಅವರು ಫಿಲಮ್ ಫೇರ್ ಅವಾರ್ಡ್ ಸಿಕ್ಕಿದೆ ಅವರಿಗೆ, ರಾಜ್ಯ ಪ್ರಶಸ್ತಿ ಕೂಡ ಸಿಕ್ಕಿದೆ, ಶ್ಲಾಘ ಸಾಲಿಗ್ರಾಮ ಅಂತ. ಅವರು ಕೂಡ ನಮ್ಮ ಹೀರೋ ಅವರ ಮಗಳ ರೋಲ್ ರೋಲನ್ನು ಮಾಡಿದ್ದಾರೆ ಅದರಲ್ಲಿ. ಸೊ ಒಂದು ಒಳ್ಳೆ ಮಲ್ಟಿಸ್ಟಾರರ್ ಸಿನಿಮಾನೇ ಇದೆ ನಮ್ಮದು. ಹೊಸಬ್ರಾದರೂ ಒಂದು ಎಲ್ಲ ಒಳ್ಳೆಯ ಒಂದು ಪ್ರತಿಭಾನ್ವಿತ ಕಲಾವಿದರುಗಳು ಇದ್ದಾರೆ.
ಈ ಕನ್ನಡ ಮತ್ತೆ ತುಳು ಎರಡು.
ಲ್ಯಾಂಗ್ವೇಜ್ ಹೇಗೆ ಅದು ಹೇಗೆ?
ನಾವು ಒರಿಜಿನಲಿ ಮಂಗಳೂರು ಕನ್ನಡದಲ್ಲಿ ಶೂಟ್ ಮಾಡ್ಕೊಂಡಿದ್ದೇವೆ. ಆನಂತರ ಆ ಸಿನಿಮಾ ತುಂಬ ಕರಾವಳಿ ಭಾಗಕ್ಕೆ ಕನೆಕ್ಟ್ ಆಗಿರೋದ್ರಿಂದ ಇದನ್ನು ತುಳುವಲ್ಲಿ ಯಾಕೆ ಟ್ರೈ ಮಾಡಬಾರ್ದು ಅಂತ ನಾವೊಂದು ಪ್ರೊಡ್ಯೂಸರ್ ಹತ್ರ ಮೀಟಿಂಗ್ ಮಾಡಿದಾಗ, ಓಕೆ ಇದು ತುಳುವಲ್ಲಿ ಮಾಡಿದ್ರು ಒಂದು ಜನಕ್ಕೆ ರೀಚ್ ಆಗೋ ಥರ ಇದೆ. ಆ ಕಾರಣದಿಂದ ಮತ್ತೆ ಒಂದು ತುಳು ಭಾಷೆಯ ಮೇಲೆ ಒಂದು ಅಭಿಮಾನ ಇದೆ ನಮಗೆ. ನಾವು ಮುಂಚಿನಿಂದ ತುಳು ಸಿನಿಮಾದಲ್ಲಿ ಕೆಲಸ ಮಾಡಿರೋದ್ರಿಂದ ಆ, ಕನ್ನ ತುಳು ನಮ್ಮ ಮಾತೃಭಾಷೆ, ಕನ್ನಡ ನಮಗೆ ಒಂದು ಜೀವನ ಕಲಿಸಿದ ಭಾಷೆ. ಸೊ ಎರಡು ಸಿನಿಮಾ ಎರಡು ಭಾಷೆಯಲ್ಲಿ ಮಾಡಬೇಕಂತಾನೆ ನಾವು ಒಂದು ನಿರ್ಧಾರ ಮಾಡಿರೋದು.
ಸರ್, ರೀಸೆಂಟಾಗಿ ಒಂದು ನ್ಯಾಷನಲ್ ಅವಾರ್ಡ್ ಬಂತು
ಈಗ ಈಗ ಎಷ್ಟು ಎಷ್ಟಾಗಿದೆ ಶೂಟಿಂಗು?
ಶೂಟಿಂಗ್ ಕಂಪ್ಲೀಟ್ ಆಗಿದೆ ಸರ್. ಒಂದು ಪೋಸ್ಟ್ ಪ್ರೊಡಕ್ಷನ್ ಒಂದು ಹದಿನೈದು ಪರ್ಸೆಂಟ್ ಬಾಕಿ ಇದೆ ಅಷ್ಟೇ.
ಇದು ಯಾವ ಜಾನರ್ ಸೇರುತ್ತೆ ಅಂದರೆ?
ಜಾನರ್ ಒಂದು ಡ್ರಾಮಾ ಥ್ರಿಲ್ಲರ್, ಒಂದು ಸ್ಪಿರಿಚುವಲ್ ಮಿಸ್ಟ್ರಿ.
ಸರ್. ರೀಸೆಂಟಾಗಿ ಲಾಸ್ಟ್ ಇಯರು ಅದಕ್ಕೆ ಬಿಫೋರ್ ಇಯರು ಒಂದು ನ್ಯಾಷನಲ್ ಅವಾರ್ಡ್ ಬಂತು ತುಳು ಸಿನಿಮಾಗೆ.
ಹಾಂ ಹಾಂ
ಅದ್ರ ಹೆಸರು ನನಗೆ ನೆನಪಿಲ್ಲ, ಬಟ್ ಅದ್ರ ಅರ್ಥ ಬಂದರೆ ಕೋಲ ಅಂತೇನೋ ಬರುತ್ತೆ, ಕೋಲದ ಬೆಂಕಿ ಅಂತೇನೋ,
ಜೀಟಿಗೆ ಅಂತ.
ಜೀಟಿಗೆ. ಸೊ ಅದು ಆರ್ಟಿಸ್ಟಿಕ್ ಎಲಿಮೆಂಟ್ಸ್ ಇಟ್ಕೊಂಡು ಮಾಡಿ ನ್ಯಾಷನಲ್ ಅವಾರ್ಡ್ ಪಡ್ಕೊಂಡಂಥ ಸಿನಿಮಾ.
ಹಾಂ ಹೌದೌದು. ಓಕೆ,
ಸೊ ನಿಮ್ಮ ಒಂದು ಅಂದರೆ ಕಲಾ ಪ್ರಕಾರಗಳನ್ನು ಈ ಥರ ಸಿನಿಮಾ ಮೂಲಕ ಕಮರ್ಷಿಯಲ್ ವೇ ಅಲ್ಲೇ ಎಕ್ಸ್ಪ್ಲೋರ್ ಮಾಡಿದ್ರೆ ಇನ್ನೂ ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ ಅಂತ ಈ ಥರದೊಂದು ಕಮರ್ಷಿಯಲ್ ಸಿನಿಮಾ ಮಾಡಿದ್ರೆ ಹೇಗೆ ಅಂತ?
ಹೌದು. ನಾವು ಆ್ಯಕ್ಚುಲಿ ಮೊದಲು ಅವಾರ್ಡ್ಗೆ ಮಾಡೋದಂತಲೇ ಹೊರಟಿದ್ದಿದ್ದು. ಆನಂತರ ನಮಗೆ ಗೊತ್ತಾಯ್ತು ಅವಾರ್ಡ್ ಅಂತಂದರೆ ಬರೀ ಅದು ಫಿಲಮ್ ಫೆಸ್ಟಿವಲ್ಗೆ ಮಾತ್ರ ಸೀಮಿತ ಆಗಿರುತ್ತೆ, ಜನರ ಹತ್ರ ಬರುವುದಿಲ್ಲ ಆ ಸಿನಿಮಾ.
ಹೌದು,
ಅದಕ್ಕೋಸ್ಕರ ನಾವು ಯಾಕೆ ಇಷ್ಟು ಕಷ್ಟಪಟ್ಟು ಮಾಡ್ತೇವೆ, ಜನರು ನೋಡಬೇಕು, ಥಿಯೇಟ್ರಲ್ಲಿ ಇರಬೇಕು, ಸ್ವಲ್ಪ ಕಮರ್ಷಿಯಲ್ ಎಲಿಮೆಂಟನ್ನು ಆ್ಯಡ್ ಮಾಡಿಕೊಂಡು ಸೆಮಿ ಕಮರ್ಷಿಯಲ್ ಆಗಿ ಮಾಡಬೇಕಂತ ಅಂದ್ಕೊಂಡು ಅದೇ ರೀತಿ ಮಾಡಿದ್ದೇವೆ ಸರ್.
ಈ ಟೈಟ್ಲು ಕನ್ನಡಕ್ಕೆ ಇದೇ ಇರುತ್ತಲ್ವ, ಕಲ್ಜಿಗ?
ಹಾಂ, ಟೈಟ್ಲು ಕನ್ನಡಕ್ಕಿರುತ್ತೆ. ಯಾಕಂತಂದರೆ ಸ್ವಲ್ಪ ಕ್ಯೂರಿಯಾಸಿಟಿ, ಕಲ್ಜಿಗ ಅಂತ ಏನಾಗ ಜನ ಹುಡುಕ್ತಾರೆ ಅದರ ಮೀನಿಂಗ್ ಏನಿರ್ಬೋದು ಅಂತ. ಅದಕ್ಕೋಸ್ಕರ ನೋಡಿದರೆ ಅದು ಕನ್ನಡ ಮೀನಿಂಗ್ ಬಂದು ಕಲಿಯುಗ ಅಂತ.
ಅಲ್ಲ, ಗುರುಗಳು ಆಲ್ರೆಡಿ ಕಲಿ ಸಿನಿಮಾಗೆ ಮ್ಯೂಸಿಕ್ ಶುರು ಮಾಡಿದ್ರು, ಅವರೇ ಈಗ ಕಲಿಯುಗಗೆ ಮತ್ತೆ ಮ್ಯೂಸಿಕ್ ಮಾಡಿದ್ದಾರೆ.
ಹಾಂ, ಅದೇ ಅವರ ಜೊತೆ ಒಂದು ಅದು ಮ್ಯೂಸಿಕಲ್ ಎಕ್ಸ್ಪೀರಿಯನ್ಸ್ ಅದು ಹೇಳೋದಕ್ಕೇನು ಆಗಲ್ಲ. ಯಾಕಂತಂದರೆ ನಾನು ಹುಟ್ಟುವುದಕ್ಕಿಂತ ಮುಂಚೆನೇ ಅವರು ಸಿನಿಮಾ ಇಂಡಸ್ಟ್ರಿಗೆ ಬಂದು ಮ್ಯೂಸಿಕ್ ಡೈರೆಕ್ಷನ್ ಮಾಡಿ ಶುರು ಮಾಡಿದ್ದಾರೆ. ಅವರ ಜೊತೆ ಕುತ್ಕೊಂಡು ಕೆಲಸ ಮಾಡೋದು ಅದು ನಮ್ಮದು ಒಂದು ಭಾಗ್ಯ ಅಂತ ನಾನು ಸುಮಾರು ಸಲ ಗುರುಗಳ ಹತ್ರ ಹೇಳಿದ್ದೇನೆ. ಮತ್ತು ಅವರು ಕನ್ನಡ ಇಂಡಸ್ಟ್ರಿದು ಲೆಜೆಂಡ್, ನಾವಿವಾಗ ಹೊಸಬ್ರು, ನಮಗೊಂದು ಆ ಆ ಒಂದು ಹೆದರಿಕೆ ಇತ್ತು, ಅಂದರೆ ಇವರು ನಮಗೆ ರೆಸ್ಪೆಕ್ಟ್ ಕೊಡ್ತಾರಾ, ಆದರೆ ಅವರು ಒಂದು ಡೈರೆಕ್ಟ್ರಿಗೆ ಏನು ರೆಸ್ಪೆಕ್ಟ್ ಕೊಡಬೇಕು ಅದನ್ನು ಕೊಟ್ಟು ನಮ್ಮ ಹತ್ರ ಪರ್ಮಿಷನ್ ತಗೊಂಡು ಎಲ್ಲವನ್ನು ನಮ್ಮ ಹತ್ರ ಕೇಳಿ ಹೀಗೆ ಮಾಡ್ಬೋದಂತ ಕೇಳಿನೇ ಅವ್ರು ಮಾಡ್ತಿದ್ದದ್ದು. ಅದೊಂದು ಅವರ ದೊಡ್ಡ ಗುಣ. ಸೊ ನಮಗೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಅವ್ರ ಜೊತೆ ಒಂದು ಕೂತ್ಕೊಂಡು ಒಂದು ಏಳು ದಿವಸ ಕೆಲಸ ಮಾಡಿದ್ದೇವೆ. ಮತ್ತು ಅವರು ನಾವು ಹೇಳಿದ್ದೇವೆ ಕನ್ನ ಕನ್ನಡಕ್ಕೆ ಯಾವಾಗಲೂ ಒಬ್ಬರೇ ಹಂಸಲೇಖ ಸರ್, ಅದು ಮತ್ತೆ ಬರಲಿಕ್ಕಿಲ್ಲ, ಅವರೊಬ್ಬರೇ. ಸೊ ಅವರ ಸಾಹಿತ್ಯ ಆಗಿರ್ಬೋದು ಅಷ್ಟು ಅರ್ಥಪೂರ್ಣವಾಗಿದೆ. ಒಂದು ಸಾಂಗ್ ಅಂತೂ ಖಂಡಿತವಾಗಿ ಅದು ಎಲ್ಲ ಕರ್ನಾಟಕದಲ್ಲಿ ಇಷ್ಟ ಆಗ್ತದೆ ಅಂತ ನನ್ನ ಒಂದು ನಂಬಿಕೆ.
ತುಳು ಲಿರಿಕ್ಸ್ ಯಾರು ಬರ್ತಾರೆ?
ಆ ಗುರುಗಳು ಕನ್ನಡದಲ್ಲಿ ಅದನ್ನು ಬರೆದಿದ್ರು, ನನಗೆ ತುಳುಗೆ ಟ್ರಾನ್ಸ್ಲೇಟ್ ಮಾಡೋ ಕೇಳಿದರು, ನಾನಲ್ಲಿ ಮಾಡಿಕೊಟ್ಟೆ ಅಂತ.
ಬಿಡುಗಡೆ ಮಾತಾಡಿ.
ನಮಸ್ಕಾರ. ವೇದಿಕೆ ಮೇಲೆ ಕಲ್ಜಿಗ ಚಿತ್ರತಂಡ ಏನು ಮಾತಿನಲ್ಲಿ ಕಡಿಮೆ ಇಲ್ಲ ಅಂತ ಪ್ರೂವ್ ಮಾಡ್ಬಿಟ್ಟಾರೆ. ಹೋಗ್ಲಿಕ್ಕೆ ಯಾರು ನೋಡಿದ್ರು ಪರ್ಫೆಕ್ಟಾಗಿ ಮಾತಾಡ್ತಾರೆ. ಅಂದರೆ ಈ ಕರಾವಳಿ ಸಿನಿಮಾ ತಂಡ ಚಂದನವನಕ್ಕೆ ಸ್ಕ್ರಿಪ್ಟಿಂಗು, ಡಿಸೈನಿಂಗು, ಎಕ್ಸಿಕ್ಯೂಷನ್ನು, ಮಾರ್ಕೆಟಿಂಗ್ ಜೊತೆಯಲ್ಲಿ ಜೊತೆಯಲ್ಲಿ ಈ ಮಾತುಕತೆ ಎಲ್ಲವನ್ನ ಸ್ಪೆಷಲ್ಲಾಗಿ ಈ ಹತ್ತು ವರ್ಷಗಳಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ನಿಜವಾಗಿಯೂ ಆ ತಂಡಕ್ಕೆ ಅಭಿನಂದಿಸಬೇಕು. ಇವರು ಎಲ್ಲ ಆಲ್ಮೋಸ್ಟ್ ಕರಾವಳಿಯಿಂದ ಬಂದ ಎಲ್ಲ ತಂಡಗಳು ಈ ಕೆಲಸ ಮಾಡ್ತಿದ್ದಾವೆ. ಅವರು ಪ್ರತಿಯೊಂದು ಕಾನ್ಸೆಪ್ಟಲ್ಲೂ, ಎಕ್ಸಿಕ್ಯೂಷನಲ್ಲೂ, ಮಾರ್ಕೆಟಿಂಗ್ನಲ್ಲೂ ಶೂರ್ ಆಗಿರ್ತಾರೆ. ಮೊದಲಿಂದು ಚಂದನವನದಲ್ಲಿ ಇವೆಲ್ಲ ಸ್ವಲ್ಪ ಸ್ವಲ್ಪ ಕಡಿಮೆ ಇದ್ದಂಥ ಕಾಲ ಈಗ ಪರ್ಫೆಕ್ಟ್ ಆಗಿದೆ. ಇಷ್ಟೆಲ್ಲ ಯಾಕೆ ಹೇಳಕ್ ಬಂದೆ ಅಂದರೆ, ಚಂದನವನಕ್ಕೆ ಕರಾವಳಿಯ ದೈವಗಳ ಕೃಪೆಯಾಗಿದೆ ಅಂತ ಹೇಳಕ್ಕೆ. ನೋಡಿ, ಒಂದು ಕಾಂತಾರ ಇಡೀ ಭಾರತವನ್ನು ಸುತ್ತಕೊಂಡು ಬಂತು. ಆ ಕಡೆಯ ಇಪ್ಪತ್ತು ನಿಮಿಷಗಳ ಬಗ್ಗೆ ಎಲ್ಲರೂ ದಂಗಾಗಿದ್ದಾರೆ, ಬೆರಗಾಗಿದ್ದಾರೆ. ನಮ್ಗೆ ಯಾಕೆ ಅದು ಹೊಳಿಲಿಲ್ಲ ಅಂತ ಅನಿಸಿದೆ ಅವರಿಗೆಲ್ಲ. ಎಷ್ಟಾಗ್ಲಿ ಭಾರತ ಅಂದರೆ ಗೊತ್ತಲ್ಲ ನಿಮಗೆ, ತರ್ಕ ಮತ್ತು ತತ್ವಗಳ ನಡುವೆ ಒದ್ದಾಡ್ತಾ ಇರ್ತಕ್ಕಂಥ ದೈವಭಕ್ತಿ ಅದು. ನೀವು ಎಷ್ಟು ತರ್ಕ ಮಾಡಿದ್ರೂ ಅದು ತತ್ವ ಬಗೆಹರಿಯಲ್ಲ, ಎಷ್ಟು ತತ್ವವನ್ನು ಹಿಂಡಿದ್ರೂ ತರ್ಕ ಬಗೆಹರಿಯಲ್ಲ ಅಂತ ಆ ದೈವದ ವಿಚಾರಗಳನ್ನು ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ನನಗೆ ಇವರು ಯಾವುದೋ ಕಾರಣಕ್ಕೆ ಪರಿಚಯ ಆಗಿದ್ದರು. ಧಾರಾಳ ಫೋನ್ ಮಾಡಿ, ಸರ್ ಈ ಥರ ಒಂದು ಸಿನಿಮಾ ಮಾಡ್ತಿದ್ವಿ ಕಲ್ಜಿಗ ಅಂತ, ಎರಡು ಹಾಡು ಮಾಡಿಕೊಡಿ ಅಂದರು. ಇಲ್ಲಪ್ಪ, ನಾನು ಹಾಡು ಮಾಡೋದೆಲ್ಲ ಬಿಟ್ಟಿದ್ದೀನಿ ಅಂತಂದೆ. ಬಿಟ್ಬಿಟ್ವಿ. ಆಮೇಲೆ ಅವ್ರು ಏನು ಶೂಟಿಂಗ್ ಏನೋ ಮಾಡ್ಕೊಂಡಿದ್ರೇನೋ, ಏನಕ್ಕೋ ನನ್ನ ಹೆಂಡತಿ ಒಂದು ಕರಾವಳಿಯ ದೈವದ ವಿಚಾರ ಹೇಳಿದ್ರು ನನ್ನ ಹತ್ರ. ಏನಪ್ಪ ಅಂದರೆ, ನಾನು ಅಲ್ಲಿ ಹೋಗ್ತಾ ಇದ್ದೀನಿ, ಅವಳಿಗೆ ಬ ಕರ್ನಾಟಕದಲ್ಲಿರೋ ಎಲ್ಲ ದೈವಗಳು ಬೇಕು, ಅವಳಿಗೆ ಬೇರೆ ಕೆಲಸ ಇಲ್ಲ, ನಾನು ದುಡ್ಡು ಖರ್ಚಾಗದೆ ಅದಕ್ಕೆ. ಅಂದರೆ ಅಲ್ಲಿ ಹೋಗಿ ಬಂದವಳೆ. ಅಲ್ಲಿನ ಅದೊಂದು ಗುಡಿಸಲಲ್ಲಿ ಇದ್ದಂಥ ದೈವ ಏನು ಅಂದರೆ ಆ ದೈವದ ಹೆಸರು ಹೇಳೋದು, ಅದಕ್ಕೊಂದು ಹಾಡು ಮಾಡಿಕೊಡಿ ಅಂದರು. ಆ ಗುಡಿಸಲಿಗೆ ಸಂಪರ್ಕ ಮಾಡಿದೆ. ಅವ್ರಲ್ಲಿ ಏನು ಮಾಹಿತಿ ಇರಲಿಲ್ಲ, ಒಂದು ಒಂದು ಶೀಟಲ್ಲಿ ಮಾಹಿತಿ ಕೊಟ್ಟರು. ನಾನು ತೆಗೆದು ನನ್ನ ಟೇಬಲ್ ಮೇಲೆ ಪಕ್ಕದಲ್ಲಿ ಇಟ್ಟಿದ್ದೆ. ಇವರು ಬಂದು ಹೋದ್ಮೇಲೆ ಜ್ಞಾಪಕ ಬಂತು, ಇವರು ಬೇಡ ಅಂದ್ಬಿಟ್ಟಲ್ಲ, ನನ್ನ ಹೆಂಡತಿ ಈ ಗುಡಿಸಲು ದೈವದ ಬಗ್ಗೆ ಏನೂ ಹೇಳ್ತಿಲ್ಲಲ್ಲ ಅಂದ್ಬಿಟ್ಟು ಹೋಗಿ ಹೇಳಿದೆ, ರೀ ಅದೇ ರೀ ನಾನು ಅಂದಿದ್ದು, ಅದೇ ರೀ ನಾನು ಅಂದಿದ್ದು. ನಾನು ಮತ್ತೆ ಅವರು ಫೋನ್ ಮಾಡಿ ಹೆಂಡತಿಗೋಸ್ಕರ ಆ ಹಾಡು ತೊಗೊಂಬರಪ್ಪ ಮಾಡ್ಕೊಡ್ತೀನಿ ಅಂದ್ಬಿಟ್ಟು. ಅದೇ ಅವ್ರು ಹೇಳಿದ್ರು, ಶೂಟಿಂಗ್ ಟೈಮ್ನಲ್ಲಿ ಅವ್ರು ಒಂದೇನೋ ಪಾಸಿಟಿವ್ ವೈಬ್ ಬಂತು ಅಂತ. ನಾನು ಆ ಎರಡು ಹಾಡು ಮಾಡಿಕೊಟ್ಟೆ.
ಆ ಹಾಡು ಬರೆಯೋದು ಹೇಗೆ ನನಗೆ ಅದ್ರ ಬಗ್ಗೆ ಹೆಚ್ಚಿಗೆ ಗೊತ್ತಿರಲಿಲ್ಲ. ಎಲ್ಲ ವಿಚಾರವನ್ನು ಡೈರೆಕ್ಟ್ರೇ ಹೇಳ್ತಿದ್ದ, ನಾನು ಅದನ್ನು ಕನ್ನಡದಲ್ಲಿ ಹೇಳ್ತಿದ್ದೆ, ಮತ್ತೆ ಅದನ್ನು ತುಳುವಲ್ಲಿ ಹೇಳು ಅಂತ ನಾನೇ ಅವನಿಗೆ ಹೇಳ್ತಿದ್ದೆ. ಅವನು ಎಷ್ಟು ಚುರುಕಿದ್ದಾನೆ ಅಂದರೆ ಒಂದು ಸಾಲು ಹೇಳಿದ ಕೂಡಲೇ ಕಲಿತಷ್ಟು ಕಲಿಸುತ್ತೆ ಕಲಿಯುಗ ಅಂತ ಹೇಳ ಅಂದೆ. ಕಲ್ತು ನಾನು ಕಲ್ತುಂಡು ಅಂತ ಅಂದ್ಬಿಟ್ಟ, ಟಕ ಟಕ ಅಂದ್ಬಿಟ್ಟ. ಅಂದರೆ ಅಷ್ಟೊಂದು ಸ್ಪಾಂಟೇನಿಯಸ್ಸು. ಒಂದು ಹಾಡು ಬರೆಯೋ ಕೆಲಸ ಎಲ್ಲ ಒಂದು ಒಂದು ಗಂಟೆಯಲ್ಲಿ ಮುಗಿದೋಯ್ತು. ಯಾಕೆಂದರೆ ಆತ ಪ್ರತಿಭಾವಂತ ಮತ್ತು ದೈವಭಕ್ತ. ದೈವಭಕ್ತ ಅಲ್ಲ, ಈ ದೈವಭಕ್ತ. ವೆಂಕಟರಮಣ ಸ್ವಾಮಿ ದೈವಭಕ್ತನಾಗೋದು ಬೇರೆ, ಈ ಮನೆ ದೈವಗಳು, ಗ್ರಾಮ ದೈವಗಳು, ಕುಲದೈವಗಳು, ಅವುಗಳ ಬಗ್ಗೆ ಇರುವ ನಂಬಿಕೆನೇ ಬೇರೆ. ಅದು ಅದನ್ನು ಯಾರೂ ಅಲ್ಲಾಡ್ಸೋಕ್ಕಾಗಲ್ಲ. ಅದು ಕರಾವಳಿಯ ವಿಶೇಷ. ನಮ್ಮ ಮಂಡ್ಯದಲ್ಲೂ ತುಮಕೂರಿನಲ್ಲೂ ಇದೆ ಅಂತವೆಲ್ಲ, ಇಲ್ಲ ಅಂತಲ್ಲ. ಆದರೆ ಅವರು ಅದನ್ನು ತಮ್ಮ ಜೀವನದ ಭಾಗವಾಗಿ ಇಟ್ಕೊಂಡಿದ್ದಾರೆ. ಆತನಿಗೆ ಅದ್ರ ಬಗ್ಗೆ ಬಹಳ ನಂಬಿಕೆ. ಆ ಶೂಟಿಂಗ್ ನಡೆದ ಅಷ್ಟೂ ದಿವಸವೂ ಅಲ್ಲಿ ಪವಾಡಗಳೇ ನಡೀತು ಅಂತ ಹೇಳ್ತಾನೆ ಅವನು. ಆ ಪವಾಡಗಳೆಲ್ಲ ಒಳ್ಳೇದಕ್ಕೆ ಆಯಿತು ಅಂತ ಹೇಳ್ತಿದ್ದಾನೆ. ಆದ್ದರಿಂದ ಆ ಹುಡುಗನಿಗೆ ಪ್ರತಿಭೆ ಇದೆ. ಈ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದೆ, ನಾನು ನೋಡಿದೆ, ಟೆಕ್ನಿಕಲ್ ಆಗಿ ನೀಟಾಗಿದೆ, ಅದಕ್ಕೆ ಬೇಕಾದ ಹಾಡು ಅದಕ್ಕೆ ಹೊಂದ್ಕೊಂಡಿದೆ. ಈ ಆ್ಯಕ್ಟ್ರ್ ಬಗ್ಗೆ ನಾನು ಕೇಳಿದೆ, ಈ ಆ್ಯಕ್ಟ್ರ್ ಏನು ಇಷ್ಟು ಚೆನ್ನಾಗಿ ಮಾಡ್ತಾರೆ ಸರ್? ಆತ ತುಳುಲಿ ಟಾಪ್ ಹೀರೋ ಸಾರ್. ಹೌದಾ, ನಿನಗೆ ಹೆಂಗೆ ಸಿಗ್ತಾ ಅದು ಇದು ಈ ಥರ is a very good singer ಅಂದರು. ನನಗೆ ಇಂಟ್ರೆಸ್ಟ್ ಆಯಿತು. ಅರೆ, ಸಿಂಗರ್ ಆಗಿ ನಾನೇನು ಮಾಡಿದೆ, ನಮ್ಮ ಸಂವಿಧಾನದ ಪ್ರಿಯಾಂಬಲ್ನ ಕನ್ನಡದಲ್ಲಿ ಟ್ಯೂನ್ ಮಾಡಿದ್ದೀನಿ, ಅದನ್ನು ಇವನು ಕಳಿಸ್ದೆ, ಇದನ್ನು ತುಳುವಲ್ಲಿ ಬರ್ಕೊಡ್ತೀಯಾ ಅಂತ. ಕಳಿಸಿದ ಎರಡು ಗಂಟೆಯಲ್ಲಿ ಬರೆದು ವಾಪಸ್ ಕಳಿಸ್ಬಿಟ್ಟ. ನನಗೆ ಗಾಬರಿ ಆಗೋಯ್ತು, ಏನು ಇಷ್ಟೊಂದು ಸ್ಪಾಟ್ ಆಗಿ ಫಾಸ್ಟ್ ಆಗಿದ್ದಾನೆ ಅಂತ. ನಾನು ಅದನ್ನು ಇನ್ನೊಬ್ಬ ದರ್ಶನ ಹುಡುಗನ ಕೈಲಿ ಹಾಡಿಸಿ ಅದನ್ನೇ ಕಳಿಸಿ, ಈ ಹಾಡನ್ನು ಅವ್ರು ಹಾಡ್ತಾರ ಕೇಳಿ ಅಂದೆ. ಅವ್ರು ಕೇಳ್ಬಿಟ್ಟು ಹಾಡ್ಬೋದು, ಟ್ರೈ ಮಾಡ್ಬೋದು ಅಂದರು. ಅವ್ರು ಏನಾದರೂ ಆ ಸಂವಿಧಾನದ ಗೀತೆಯನ್ನು ಹಾಡಿದ್ರೆ ಕನ್ನಡಕ್ಕೆ ಒಬ್ಬ ತುಳು ಗಾಯಕ ಬಂದಂಗಾಗತ್ತೆ. ಇನ್ ಕೇಸ್ ಅವರು ಹಾಡಿದ್ರೆ ಆ ಹಾಡನ್ನು ಶೂಟ್ ಮಾಡುವ ಎಲ್ಲ ಜವಾಬ್ದಾರಿಯನ್ನು ನಾನು ನಮ್ಮ ಸುಮನ್ ಸುವರ್ಣನಿಗೆ ಒಪ್ಪಿಸ್ತೀನಿ. ತಾವು ಅದರಲ್ಲಿ ಆ್ಯಕ್ಟ್ ಮಾಡಿ ಸರ್. ಒಂದು ಸಂವಿಧಾನದ ಗೀತೆ ಅದು, ಅದರ ಪ್ರಿಯಾಂಬಲ್ಲು ತುಳುನಾಡಿನಿಂದ ಅದು ದೇಶಕ್ಕೆ ಗೊತ್ತಾಗಲಿ ಅಂತ ನನ್ನ ಆಸೆ. ಇದು ನನ್ನ ಇಷ್ಟ. ನೀವು ಇವತ್ತು ನಮ್ಮ ಸ್ಟುಡಿಯೋಗೆ ಬಂದರೆ ನಿಮ್ಮ ಕೈಲಿ ಹಾಡ್ಸ್ ಟ್ರೈ ಮಾಡ್ತೀವಿ. ಚೆನ್ನಾಗಿತ್ತಾ ನೀವೇ ಸಿಂಗರ್, ಇಲ್ಲ ಅಂದರೆ ನೀವೇ ಆ್ಯಕ್ಟರ್. ಇದೊಂದು ಭಾಳ ವ್ಯವಸ್ಥಿತವಾಗಿ ಸಿನಿಮಾ ಮಾಡುವ ತಂಡ ಅಂತ ನಾನು ಈ ದಿನಗಳಲ್ಲಿ ಕಂಡುಕೊಂಡಿದ್ದೀನಿ. ಎಲ್ಲವೂ ಪ್ಲ್ಯಾಂಡ್ ಆಗಿರುತ್ತೆ. ಇಂಥ ಡೇಟು ಅಂತಾರೆ, ಅಂಥ ಡೇಟಿಗೆ ಮುಂಚೆ ವಿಷಯ ತಿಳಿಸ್ತಾರೆ, ಕಂಟೆಂಟ್ ಕಳಿಸ್ತಾರೆ, ಕೆಲಸ ಆಗಿದೆ ಅಂತಾರೆ, ಎಲ್ಲವೂ ವ್ಯವಸ್ಥಿತವಾಗಿ ನಡೆಯುತ್ತೆ. ಈ ಶಿಸ್ತಿನ ಸ್ಕ್ರೀನ್ ಪ್ಲೇ ಪ್ರೊಡಕ್ಷನ್ಗೆ ಯಾವಾಗಲೂ ಮುಖ್ಯ. ಅದನ್ನೆಲ್ಲ ನಮ್ಮ ಶೆಟ್ಟಿ ಬಳಗ ಕರಾವಳಿಯ ಶೆಟ್ಟಿ ಬಳಗ ಚೆನ್ನಾಗಿ ಕನ್ನಡ ಇಂಡಸ್ಟ್ರಿಯಲ್ಲಿ ರೂಢಿಗೆ ತಂದಿದ್ದಾರೆ. ಅದು ಕೂಡ ಪ್ಲಸ್ ಪಾಯಿಂಟು. ನಿಮಗೆ ಒಳ್ಳೆಯದಾಗಲಿ. ಈ ಕಲ್ಜಿಗ ಇಡೀ ತುಳುನಾಡಿಗೂ ಕನ್ನಡ ನಾಡಿಗೂ, ಕನ್ನಡ ಅಂದರೆ ಏನು? ಹಲವು ಕನ್ನಡಂಗಳ ತಾಯಿ ಕನ್ನಡ, ಹಲವು ಕನ್ನಡಂಗಳ ತಾಯಿ ಕನ್ನಡ. ತುಳು ಕೂಡ ಕನ್ನಡದ ಒಂದು ಅಂಗ, ಕೊಂಕಣಿ ಕೂಡ ಕನ್ನಡದ ಒಂದು ಅಂಗ, ಬ್ಯಾರಿ ಇತ್ಯಾದಿ ಬೇಕಾದಷ್ಟು ಹಲವು ಕನ್ನಡಗಳು ಕನ್ನಡ ಜೊತೆಲಿದೆ. ಚಂದನವನಕ್ಕೆ ತುಳು ಒಂದು ಗರಿಯಾಗಲಿ. ಪಂಚಭಾಷ ಭಾಷೆ ಪಂಚಭಾ ಪಂಚದ್ರಾವಿಡ ಭಾಷೆಗಳು, ಪಂಚದ್ರಾವಿಡ ಭಾಷೆಗಳಲ್ಲಿ ಪಾಪ ದೇಹ ಇಲ್ಲದೆ ಒದ್ದಾಡ್ತಾ ಇದೆ ತುಳು ಭಾಷೆ. ಅದಕ್ಕೊಂದು ಆಕಾರ ಸಿಗುವಂತಾಗಲಿ ಕನ್ನಡದಿಂದ ಅಂತ ಹಾರೈಸಿ, ಕಲ್ಜಿಗ ಎಲ್ಲರಿಗೂ ಪ್ರಿಯವಾಗಲಿ ಅಂತ ಹಾರೈಸಿ ನಾನು ಮಾತು ಮುಕ್ತಾಯ ಮಾಡ್ತೀನಿ. Thank you.